ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
ನಮಸ್ಕಾರ ಸ್ನೇಹಿತರೆ, welcome to my channel. ಇದೊಂದು ಗಾಡಿ ಬಂದಿದೆ, Mahindra Arjun ತ್ರಿಬಲ್ ಫೈವ್ ಗಾಡಿ, ಟ್ವೆಂಟಿ ತ್ರೀ ಮಾಡಲ್ ಗಾಡಿ ಇದು. ಈ ಗಾಡಿಯಲ್ಲಿ ನಿಮಗೆ ಐವತ್ತೆರಡು ಎಚ್ ಪಿ ಬರುತ್ತೆ ಇಂಜಿನ್ನು. ಗಾಡಿ ಕೇವಲ ಆರುನೂರ ಇಪ್ಪತ್ತೈದು ಗಂಟೆ ಓಡಿದೆ. ಗಾಡಿಯಲ್ಲಿ ಪವರ್ ಸ್ಟೇರಿಂಗ್ ಕೊಟ್ಟಿದ್ದಾನೆ. ಡಾಕ್ಯುಮೆಂಟ್ಸ್ ಎಲ್ಲ ಕ್ಲಿಯರ್ ಆಗೈತೆ. ಗಾಡಿ ನಿಮ್ಗೆ ಆಯಿಲ್ ಬ್ರೇಕ್, ಆಯಿಲ್ ಕ್ಲಚ್ ಕೊಟ್ಟಿದ್ದಾರೆ. ಮತ್ತು ಗಾಡಿಯಲ್ಲಿ ಮುಧೋಳದ ಹೊಸ ವುಡ್ಡ ಬಂಪರ್ ಕಟ್ಸಿದ್ದಾರೆ. ಇದು ಲೊಕೇಶನ್ ಬಂದಿರೋದು ಗಾಡಿ ಬಿಜಾಪುರದಲ್ಲಿ ಐತೆ. ಪ್ರೈಸ್ ಬಂದು ಎಂಟೂವರೆ ಹೇಳ್ತಾ ಇದ್ದಾರೆ, ನೆಗೋಷಿಯೇಟ್ ಆಗುತ್ತೆ. ಟ್ವೆಂಟಿ ತ್ರೀ ಮಾಡಲು, ಸಿಂಗಲ್ ಓನರ್ ಗಾಡಿ, ಎಂಟೂವರೆ ಹೇಳ್ತಾರೆ. ಲೋನ್ ಆಪ್ಷನ್ ಕೂಡ ಸಿಗುತ್ತೆ ನಿಮಗೆ. ಒಂದು ಐದರಿಂದ ಆರು ಲಕ್ಷ ಲೋನೇ ಆಗುತ್ತೆ ಗಾಡಿದು. ಮತ್ತು ಇಂಜಿನು ಒಂದೇನೇ ಕೊಡ್ತಾ ಇರ್ತದೆ, ಜೊತೆಗೆ ಏನು ಕೊಡ್ತಾ ಇಲ್ಲ ಗಾಡಿಗೆ. ಗಾಡಿ ನೀವೇ ನೋಡ್ತಾ ಇರ್ಬೋದು ವಿಡಿಯೋದಲ್ಲಿ. ನೀಟಾಗೈತೆ ಗಾಡಿ. ಏನೋ ಕಲರ್ ಎಲ್ಲ, ಟೈರ್ ಕಂಡೀಷನ್ ಎಲ್ಲ ಹಂಡ್ರೆಡ್ ಪರ್ಸೆಂಟ್ ಇದ್ದಾವೆ. ಇಂಜಿನ್ ಒಂದೇನೇ ಕೊಡ್ತಾ ಇರೋದು. ವುಡ್ಡ ಬಂಪರ್ ಎಲ್ಲ ಹೊಸ್ದಾಗಿ ಇವಾಗ ಮಾಡಿಸಿರೋದು, ಇನ್ನೂ ಯೂಸ್ ಕೂಡ ಮಾಡಿಲ್ಲ ಗಾಡಿ. Mahindra Arjun ಗಾಡಿ, ಐವತ್ತೈದು ಎಚ್ ಪಿ ಬರುತ್ತೆ ಇದು. ಆರುನೂರ ಆರು ಸಾ ಆರುನೂರು ಕಮ್ಮಿ ಹೊಡೈತೆ ಗಾಡಿ. ಹೊಸ ನ್ಯೂ ಕಂಡೀಷನಲ್ಲಿ ಐತೆ ಗಾಡಿ. ಸಿಂಗಲ್ ಓನರ್ ಗಾಡಿ, ಲೋನ್ ಆಪ್ಷನ್ ಕೂಡ ಐತೆ. ಲೋನ್ ಕೂಡ ಮಾಡಿಕೊಡ್ತಾರೆ ನಿಮಗೆ. ಲೊಕೇಶನ್ ಬಂದಿರೋದು ಗಾಡಿ ಬಿಜಾಪುರ ಗಾಡಿ. ಬಿಜಾಪುರ ಲೊಕೇಶನಲ್ಲಿ ನಿಮಗೆ ಗಾಡಿ ಸಿಗುತ್ತೆ. ನಮ್ಮ ಚಾನಲ್ ಕಡೆಯಿಂದ ಹೋದರೆ ಇನ್ನೂ ಸ್ವಲ್ಪ ಪ್ರೈಸಲ್ಲಿ ಹೆಚ್ಚು ಕಮ್ಮಿ ಆಗುತ್ತೆ, ನೆಗೋಷಿಯೇಟ್ ಮಾಡ್ತಾರೆ. ಮತ್ತು ಲೋನ್ ಕೂಡ ಮಾಡಿಕೊಡ್ತಾರೆ. All over Karnataka loan option ಸಿಗುತ್ತೆ ನಿಮಗೆ ಗಾಡಿಗೆ. ಇಂಜಿನ್ ಒಂದೇ ಕೊಡ್ತಾ ಇರೋದು. Mahindra Arjun triple five twenty three ಮಾಡಲು, ಸಿಂಗಲ್ ಓನರ್ ಗಾಡಿ, ಐವತ್ತು ಎಚ್ ಪಿ ಬರುತ್ತೆ ಇಂಜಿನು. ಐವತ್ತು ಎಚ್ ಪಿ ಅಂದರೆ ನಿಮಗೆ ಗಂಟೆಗೆ ಒಂದು ಮೂರಿಂದ ನಾಲ್ಕು ಲೀಟ್ರ್ ತಗೊಳುತ್ತೆ ಡೀಸೆಲು. ಇಂಜಿನ್ ಒಂದೇ ಕೊಡ್ತಾ ಇರೋದು. ಡಾಕ್ಯುಮೆಂಟ್ಸ್ ಎಲ್ಲ ಕ್ಲಿಯರ್ ಆಗೈತೆ. ಮುಧೋಳದ ಉಡ್ಡ ಬಂಪರ್ ಹೊಸ್ದಾಗಿ ಕಟ್ಸಿದ್ದಾರೆ. ಬಿಜಾಪುರ ಲೊಕೇಶನ್ ನಿಮ್ಗೆ ಗಾಡಿ ಸಿಗುತ್ತೆ. ಎಂಟೂವರೆ ಹೇಳ್ತಿದ್ದಾರೆ, ನೆಗೋಷಿಯೇಟ್ ಆಗುತ್ತೆ. ಮತ್ತು ಲೋನ್ ಆಪ್ಷನ್ ಕೂಡ ಸಿಗುತ್ತೆ. ನೋಡಿ, ಯಾರಿಗಾದ್ರು ಬೇಕಾಗಿದ್ದಲ್ಲಿ, ಇಂಟ್ರೆಸ್ಟ್ ಇದ್ದರೆ ವಿಡಿಯೋ ಕೆಳಗಡೆ ಓನರ್ ನಂಬರ್ ಇದೆ, ವಿಡಿಯೋ ಟೈಟಲಲ್ಲಿ ಕೊಟ್ಟಿದ್ದೀವಿ. ಆ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಿ, ಕಾಲ್ ಮಾಡಿ. ನಮ್ಮ ಚಾನಲ್ ಹೆಸರು ಹೇಳಿ, ಸ್ವಲ್ಪ ಹೆಚ್ಚು ಕಮ್ಮಿ ಆಗುತ್ತೆ. ಮತ್ತು ಲೋನ್ ಆಪ್ಷನ್ ಕೂಡ ಸಿಗುತ್ತೆ ನಿಮಗೆ. Thank you.